ತಾವರೆಕೆರೆ ಕೈಗಾರಿಕಾ ತರಬೇತಿ ಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆ ಅಂಗವಾಗಿ ಮಂಡ್ಯ ಜಿಲ್ಲಾ ಮಟ್ಟದ ಐಟಿಐ ಕಬಡ್ಡಿ ಪಂದ್ಯಾವಳಿ ಸಮಾರಂಭ ನಗರದ ಎಂಸಿ ರಸ್ತೆಯ ಜ್ಞಾನಸಾಗರ ಕ್ಯಾಂಪಸ್ ಆವರಣದಲ್ಲಿ ನಡೆಯಿತು. ಎಸ್ಪಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಐಟಿಐ ತರಬೇತಿದಾರರು ಕಬಡ್ಡಿ ಪಂದ್ಯಾವಳಿಯನ್ನ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ದೇಶದಲ್ಲಿ ಮಂಡ್ಯದವರು ಕಬಡ್ಡಿಯಲ್ಲಿ ಮುಂದೆ ಎನ್ನುವ ಕೀರ್ತಿ ತನ್ನಿ ಅಂತ ಶುಭ ಹಾರೈಸಿದರು.
ಸ್ಟ್ರಾಂಗ್ ಆಗಿತ್ತು ನಮ್ಮ ಟೀಮು. ಮತ್ತು ಅಷ್ಟು ಅವ್ರಿಗೊಂಥರ ಕಾಂಪೀಟ್ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಅಷ್ಟೊಂದಿತ್ತು. ಹಾಗೆ ಈ ಒಂದು ಟೀಮ್ನಲ್ಲೂ ಕೂಡ ನಾನು ಅದನ್ನೇ ಆಶಿಸ್ತೇನೆ. ನೀವು ಕೂಡ ಸ್ಟೇಟ್ ಲೆವೆಲ್ಗೆ ಹೋಗಿ ಹಾಗೆಯೇ ನಮ್ಮ ಇಡೀ ದೇಶಕ್ಕೇ ಮಂಡ್ಯದವರು ಕಬಡ್ಡಿನಲ್ಲಿ ಮುಂದೆ ಅನ್ನೋ ಒಂದು ಕೀರ್ತಿಯನ್ನು ತಗೊಂಡು ಬನ್ನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ.
ಈ ಸಂದರ್ಭದಲ್ಲಿ ಮಾಂಡವ್ಯ ಎಕ್ಸಲೆನ್ಸ್ ಪಿಯು ಕಾಲೇಜು ಶೈಕ್ಷಣಿಕ ಪಾಲುದಾರ ಎಚ್ಎಂ ಶ್ರೀನಿವಾಸ್, ಐಟಿಐ ಕಾಲೇಜು ಪ್ರಾಂಶುಪಾಲ ಪ್ರವೀಣ್ ಕುಮಾರ್, ಪ್ರಸನ್ನ, ಸುರೇಶ್, ಪರಮೇಶ್, ಎಸ್ಪಿ ಎಜುಕೇಷನ್ ಟ್ರಸ್ಟ್ ಆಡಳಿತಾಧಿಕಾರಿ ತನ್ಮಯ್, ಕರ್ನಾಟಕ ತಂಡದ ಜೂನಿಯರ್ ಕಬಡ್ಡಿ ಚಾಂಪಿಯನ್ ಶಿಪ್ ನಾಯಕಿ ಹಂಶಿತಾ ಹಾಜರಿದ್ದರು.